ಭಾರ್ಗವಿ ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿ ತರಕಾರಿನ ಹೆಚ್ಚುತ್ತಿರ್ತಾಳೆ. ಅಷ್ಟೊತ್ತಿಗೆ ನಿನ್ನೆದೆಲ್ಲ ಯೋಚನೆ ಮಾಡಿಕೊಂಡು ಸಿಮ್ ಸಿಕ್ಕಿದ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರಿಂದ ಫೋನ್ ಬರುತ್ತೆ. ಇನ್ಸ್ಪೆಕ್ಟರಿನ ಫೋನ್ ಬಂದು ಇನ್ಸ್ಪೆಕ್ಟರ್ ಹತ್ರ ಕೇಳ್ತಾರೆ, ಸರ್ ನಿನ್ನೆ ಎಲ್ಲ ಸಿಕ್ಕಿದ್ದು ಕಳಿಸಿದ್ದೀರಲ್ಲ ಅಂದಾಗ, ಹಾಂ ಮೇಡಮ್, ರಿಪೋರ್ಟ್ ಸಿಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಸರಿ, ಈ ಈ ಸಲ ಮಾತ್ರ ನಾವು ಯಾವ ಕಾರಣಕ್ಕೂ ಯಾಮಾರಬಾರ್ದು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಪೊಲೀಸು, ಹೌದು ಮೇಡಮ್, ನಾವು ಯಾಮಾರಬಾರ್ದು, ಈ ಸಲ ಎಲ್ಲ ಪ್ರೂಫ್ ಸಿಗಬೇಕು, ಅವ್ರಿಗೆ ಗೊತ್ತಾಗೋ ಒಳಗೆ ನಮಗೆ ಯಾರು ಈ ಕೊಲೆ ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಬೇಕು ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಫೋನ್ ಕಾಲ್ ಬಗ್ಗೆ ಕೇಳ್ತಿರ್ತಾಳೆ. ಈ ಕಡೆ ಭಾರ್ಗವಿ ಅಕ್ಕ ಬಂದು ಯಾರ ಹತ್ರ ಮಾತಾಡ್ತಿದ್ದೀಯ ಅಂತ ಕೇಳ್ತಾರೆ. ನನಗೆ ಪರಿಚಯ ಇರೋರು ಅಂತ ಹೇಳ್ತಾರೆ. ಆ ಕಡೆ ಅಪ್ಪ ಅಮ್ಮನೂ ನಿನ್ನ ಜೊತೆ ಮಾತಾಡ್ತಿಲ್ಲ, ಅರ್ಜುನ್ ಮನೆಯಲ್ಲೇ ಇದ್ದಾರೆ, ಇನ್ಯಾರ ಹತ್ರ ಮಾತಾಡ್ತಿದ್ದೀಯ ಅಂದರೆ, ನಿನ್ನೆ ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ಒಬ್ಬರು ನಂಗೆ ಪರಿಚಯ ಆದರು, ನನ್ನ ಸಾಂಬಾರು ರೆಸಿಪಿ ಬಗ್ಗೆ ಕೇಳ್ತಿದ್ರು ಅಂತಾಳೆ. ಅಷ್ಟೊತ್ತಿಗೆ ಭಾರ್ಗವಿ ಅಕ್ಕ, ಸರಿ ಹಾಗಾದರೆ ನಾನು ಇಲ್ಲೇ ನಿಂತಿರ್ತೀನಿ, ಮಾತಾಡು ಅಂತ ಹೇಳ್ತಾಳೆ. ಭಾರ್ಗವಿ ಅಲ್ಲೇ ಮಾತಾಡ್ತಾಳೆ. ಇನ್ಸ್ಪೆಕ್ಟರ್ ಈ ಕಡೆಯಿಂದ ಹೇಳ್ತಾನೆ, ಮೇಡಮ್ ಬರೀ ಶಕ್ತಿ ಪ್ರಸಾದ್ ಮಗಳದು ಆ ಕಾಲ್ ಲಿಸ್ಟಲ್ಲಿ ನಂಬರ್ ಇದೆ ಅಂತ ಹೇಳ್ತಾಳೆ. ಭಾರ್ಗವಿಗೆ ಆಶ್ಚರ್ಯ ಆಗುತ್ತೆ. ಈ ಕಡೆ ವಂದನ ಫೋನ್ ಇಟ್ಕೊಂಡು ಕೂತ್ಕೊಂಡಿರುವಾಗ ಶಕ್ತಿ ಪ್ರಸಾದ್ ಬಂದು ಕೇಳ್ತಾನೆ, ಯಾಕೆ ಮಗಳೇ ಸುಮ್ಮನೆ ಕೂತಿದ್ದೀಯಲ್ಲ ಅಂತ. ಇಲ್ಲ ಡ್ಯಾಡ್, ಸುಮ್ಮನೆ ಹಾಗೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ ಅಂತಾಳೆ. ಇಲ್ಲ, ನೀನೇನೋ ಟೆನ್ಷನಲ್ಲಿದ್ದೀಯಾ, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ಅಂತ. ಇಲ್ಲ ಅಂತ ಹೇಳ್ತಾಳೆ. ಹೇಳು, ಏನಾದ್ರು ಸಮಸ್ಯೆ ಇದ್ದರೆ ನನ್ನ ಹತ್ರ ಹೇಳು ವಂದನ ಅಂತ ಶಕ್ತಿ ಪ್ರಸಾದ್ ಹೇಳ್ತಾನೆ. ಆಗ ಶಕ್ತಿ ಪ್ರಸಾದ್ ಕೇಳ್ತಾನೆ, ಏನು ಮಗಳೇ ನಿನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಅಂತ. ಹ್ಞೂ ಅಂತ ಹಾಗೆ ಸನ್ನೆ ಮಾಡ್ತಾಳೆ. ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾಳೆ. ಆವಾಗ ವಂದನ ಇದ್ದವಳು, ಅಪ್ಪ ನಾವು ರಿತುನ ಟ್ರ್ಯಾಪ್ ಮಾಡೋಕ್ಕೆ ಒಬ್ಬ ರೌಡಿನ ಅವಳ ಹಿಂದೆ ಕಳಿಸಿದ್ದೆ, ಬಟ್ ಆ ರೌಡಿದು ಫೋನ್ not reachable ಬರ್ತಿದೆ, ನಂಗೆ ಯಾಕೋ ಟೆನ್ಷನ್ ಆಗ್ತಿದೆ ಅಂತ ವಂದನ ಹೇಳ್ತಾಳೆ. ಡ್ಯಾಡ್, ರಿತು ಸಂಧ್ಯನ ಸಾಯಿಸೋಕ್ಕೆ ಒಂದು ರೌಡಿಗೆ ಸುಪಾರಿ ಕೊಟ್ಟಿದ್ಲು. ನಾನು ಆ ರೌಡಿನ ನಾನು ಡೀಲ್ ಮಾಡಿಕೊಂಡು ಅವಳನ್ನ ಬ್ಲ್ಯಾಕ್ಮೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಡ್ಯಾಡ್. ಯಾಕಂದರೆ ಆ ಮನೆಯವರು ಎಲ್ಲ ನನ್ನ ಮಾತು ಕೇಳಬೇಕು, ಅರ್ಜುನು ನನ್ನ ಮಾತು ಕೇಳಬೇಕು, ಆವಾಗನೇ ತಾನೇ ನಾನು ಅರ್ಜುನ್ನ ಮದುವೆ ಆಗೋಕ್ಕೆ. ಹಾಗಾಗಿ ಡ್ಯಾಡ್, ಆದರೆ ಆ ರೌಡಿದು ಫೋನೇ not reachable ಬರ್ತಿದೆ, ನನಗೆ ಯಾಕೋ ಭಯ ಆಗ್ತಿದೆ ಡ್ಯಾಡ್ ಅಂತ. ಅಷ್ಟೊತ್ತಿಗೆ ಶಕ್ತಿ ಪ್ರಸಾದ್ ಹೇಳ್ತಾನೆ, ಆ ರಿತು ಚೋಟ್ ಮೆಣಸಿನ್ಕಾಯಿ ಇದ್ದಾಳೆ, ಅವಳು ಸಂಧ್ಯನ ಸಾಯಿಸೋಕ್ಕೆ ಸುಪಾರಿ ಕೊಟ್ಟಿದ್ಲ? ಹೌದು ಡ್ಯಾಡ್ ಅಂತ ಹೇಳ್ತಾಳೆ.
ಸರಿ ಹಾಗಾದರೆ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲೋ ರೌಡಿ ಅಲ್ವಾ, ಎಲ್ಲರೂ ಕುಡ್ಕೊಂಡು ಅಲ್ಲೇ ಬಿದ್ದಿರ್ಬೋದು, ನಾನು ನಮ್ಮ ಹುಡುಗರಿಗೆ ಹೇಳಿ ಹುಡುಕಿಸ್ತೀನಿ ಅಂತ. ಅಲ್ಲ ಡ್ಯಾಡ್, ಅವನೇನಾದ್ರು ಭಾರ್ಗವಿ ಕೈ ಸಿಕ್ಕಾಕೊಂಡ್ರೆ ಅಂತ. ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ಭಾರ್ಗವಿ ಇನ್ಯಾವತ್ತೂ ಕೇಸನ್ನ ತಗೊಳ್ಳಲ್ಲ, ನೀನೇನು ಚಿಂತೆ ಮಾಡಬೇಡ, ನಾನು ಅವನ್ನ ಹುಡುಕಿಸ್ತೀನಿ ಅಂತ ಹೇಳ್ತಾಳೆ. ಆವಾಗ ಸ್ವಲ್ಪ ಸಮಾಧಾನ ಆಗ್ತಾಳೆ. ಭಾರ್ಗವಿ ಅಕ್ಕ ಕೇಳ್ತಿದ್ದಾಳೆ, ಬರೀ ಹಾಂ ಅಂತ ನೀನೇ ಹೇಳ್ತಿದ್ಯಲ್ಲ, ಆ ಕಡೆಯಿಂದ ಏನೂ ಮಾತಾಡ್ತಿರ್ಲಲ್ವಾ, ಸಾಂಬಾರು ಮಾಡುವಾಗ ಆಶ್ಚರ್ಯ ಪಡೋ ವಿಚಾರ ಏನಿದೆ ಅಂತ ಕೇಳಿದಾಗ, ಇಲ್ಲ ಅಕ್ಕ, ಈರುಳ್ಳಿ ಬೆಲೆ ಏನೋ ಇನ್ನೂರು ಕೆ ಜಿ ಆಗಿದೆ ಅಂತೆ, ನಂಗೆ ಅದು ಕೇಳಿ ಆಶ್ಚರ್ಯ ಆಯಿತು ಅಂತ ಹೇಳ್ತಾಳೆ. ಇನ್ನೂರಲ್ಲ ಎರಡು ಸಾವಿರ ಆದರೂ ಈ ಮನೆಯವ್ರು ತಗೊಳ್ತಾರೆ, ನಿಂದು ಇನ್ನೂ ಈ ಚೀಪ್ ಮೆಂಟಾಲಿಟಿ ಬಿಟ್ಟಿಲ್ಲಲ್ಲ ಅಂದಾಗ, ಅಲ್ಪನಿಗೆ ಐಶ್ವರ್ಯ ಬಂದಾಗ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿಬಾರ್ದು, ಸಮುದ್ರಕ್ಕೆ ವೇಸ್ಟು ಅಂತ ಎಲ್ಲ ಎಸೆಯೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾಳೆ. ನಿನಗಿದೆಲ್ಲ ಎಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸರಿ ಹಾಗಾದರೆ ನಾನು ಕೇಳಿಸ್ಕೊಳ್ತೀನಿ, ಮಾ ಲೌಡ್ ಸ್ಪೀಕರ್ ಇಡು ಅಂತ ಭಾರ್ಗವಿ ಅಕ್ಕ ಹೇಳ್ತಾಳೆ. ಅಷ್ಟೊತ್ತಿಗೆ ಭಾರ್ಗವಿ ಇದ್ದವಳು ಇನ್ಸ್ಪೆಕ್ಟರಿಗೆ ಹೇಳ್ತಾಳೆ, ನಮ್ಮ ಅಕ್ಕ ನಿಮ್ಮ ಹತ್ರ ಮಾತಾಡಬೇಕಂತೆ, ಮಾತಾಡ್ತೀರಾ ಅಂದಾಗ ಇನ್ಸ್ಪೆಕ್ಟರ್, ಹ್ಞೂ ನಾನು ಸ್ಕೂಲಲ್ಲಿ ಡ್ರಾಮಾ ಆರ್ಟಿಸ್ಟೇ ಮೇಡಮ್, ಲೌಡ್ ಸ್ಪೀಕರ್ ಇಡಿ ಅಂತ ಹೇಳ್ತಾರೆ. ಲೌಡ್ ಸ್ಪೀಕರ್ ಇಟ್ಟ ತಕ್ಷಣ ಆ ಕಡೆಯಿಂದ ಇನ್ಸ್ಪೆಕ್ಟರ್, ಏನಮ್ಮ ನೀನು ನಿಮ್ಮ ಅಕ್ಕಂಗೆ ನಿನ್ನ ತಂಗಿಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗಲ್ವಾ ಅಂತೆಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಅಕ್ಕ ಇದ್ದವಳು, ಏನೇ ನನ್ನ ಬಗ್ಗೆ ಎಲ್ಲ ಹೇಳಿದ್ಯಾ ಅಂತ. ಇನ್ನೇನು ಮಾಡಲಿ, ಈ ಮನೆಯವರಂತೂ ಯಾರೂ ನನ್ನ ಜೊತೆ ಮಾತಾಡಲ್ಲ, ಹಾಗಾಗಿ ನಾನು ಇವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೋಬೇಕು, ಅವ್ರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸರಿ, ಆ ಕಡೆಯಿಂದ ಇನ್ಸ್ಪೆಕ್ಟರ್, ಸರಿ ಅಮ್ಮ ನಾನು ಸಾಂಬಾರು ಮಾಡಬೇಕು, ಮಾಡಿದ್ಮೇಲೆ ಹೇಗಾಯಿತು ಅಂತ ನಿಂಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಹಾಗಾದ್ರೆ ಚೆನ್ನಾಗಿ ಈ ಸಲ ಒಗ್ಗರಣೆ ಹಾಕಿ ಸಾಂಬಾರು ಆದ ತಕ್ಷಣ ಹೆಂಗೆ ಗೊತ್ತಾಗಬೇಕು ಅಂದರೆ ಘಾಟು ಎಲ್ಲ ಕಡೆಯೂ ಬರಬೇಕು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಫೋನ್ ಕಟ್ ಮಾಡಿ ಭಾರ್ಗವಿ ಇರ್ತಾಳೆ. ಭಾರ್ಗವಿ ಅಕ್ಕ ಕೇಳ್ತಾಳೆ, ನೀನು ನಿನ್ನೆ ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗಿದ್ದೀಯಾ ಅಂತ. ಹೌದಕ್ಕ ಅಂದಾಗ, ಸರಿ ಹಾಗಾದ್ರೆ ಪ್ರಸಾದ ಎಲ್ಲಿ ಅಂತ ಕೇಳಿದಾಗ, ನಿನ್ನೆ ಏಕಾದಶಿ ಅಲ್ಲ ಹಾಗಾಗಿ ಪ್ರಸಾದ ಕೊಡಲಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಭಾರ್ಗವಿ ಇದ್ದವಳು, ತಗೊಳಕ್ಕ ನಿನ್ನೆ ಅರ್ಚನೆ ಮಾಡಿದ್ದು ಚೀಟಿ ನೋಡು ಅಂತ ಹೇಳ್ತಾಳೆ. ಸರಿ ಸರಿ ಅಂತಾಳೆ. ಅಲ್ಲಕ್ಕ ನಾನು ನಿನ್ನ ಥರ ಈ ಮನೆಗೆ ಒಳ್ಳೆ ಸೊಸೆ ಆಗಬೇಕು ಅಂತಿದ್ದೀನಿ, ನೀನು ಮಾತ್ರ ನಾನು ಮೇಲೆ ಅನುಮಾನ ಪಡ್ತಿದ್ದೀಯಲ್ಲ ಅಂತ ಹೇಳ್ತಾಳೆ. ಇಲ್ಲ ಸುಮ್ಮನೆ ಕೇಳಿದ್ದು ಅಂತ ಹೇಳ್ತಾಳೆ. ನೀನು ಮತ್ತೆ ಅದೇ ಹಳೆ ಕೇಸು ತಗೊಳ್ತೀಯೇನ ಅಂತ ಅಂತ ಭಾರ್ಗವಿ ಅಕ್ಕ ಹೇಳ್ತಾಳೆ. ಸರಿ ಅಕ್ಕ ಬಾ, ನಂಗೊಂಚೂರು ಅಡುಗೆಗೆ ಹೆಲ್ಪ್ ಮಾಡು ಅಂತ ಹೇಳಿದಾಗ, ಇಲ್ಲ ನಂಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಳೆ. ಭಾರ್ಗವಿ ಈ ಕಡೆ ಅಡುಗೆ ಮಾಡೋಕ್ಕೆ ಅಂತ ಹೋಗ್ತಾಳೆ. ಆದರೂ ಭಾರ್ಗವಿ ಅಕ್ಕನಿಗೆ ಡೌಟ್ ಬರುತ್ತೆ, ಇವಳೇನೋ ಕೆಲಸ ಮಾಡ್ತಿದ್ದಾಳೆ ಬಟ್ ಯಾವುದೇ ರೀತಿ ಪ್ರೂಫ್ ಸಿಗ್ತಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಭಾರ್ಗವಿ ಅಕ್ಕ ನಿಂತಿರ್ತಾಳೆ.
ಈ ಕಡೆ ಶಕ್ತಿ ಪ್ರಸಾದಿಗೆ ಶಿವು ಅನ್ನೋ ಪೊಲೀಸರು ಫೋನ್ ಮಾಡಿ, ಸರ್ ಸಂಧ್ಯಂದು ಭೂತದ ಕಾಟ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀಯ ಅಂದಾಗ, ಅವಳದು ಫೋನು ಸ್ವಿಚ್ ಆಫ್ ಆಗಿತ್ತು ಇಷ್ಟು ತನಕ, ಇವಾಗ ನೋಡಿದರೆ ಅವಳ ಫೋನ್ ಸಿಕ್ಕಿದೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಎಲ್ಲಿ ಸಿಕ್ಕಿದೆ ಅಂದಾಗ, ಅವಳು ಎಲ್ಲಿ ಸತ್ತು ಹೋಗಿ ಅವಳ ಬಾಡಿ ಸಿಕ್ಕಿತ್ತು ಅಲ್ಲೇ ಸುತ್ತಮುತ್ತ ಆನ್ ಆಗಿರೋದು ಗೊತ್ತಾಗಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇವರು ಮದುವೆಗೆ ಅಂತ ಶಕ್ತಿ ಪ್ರಸಾದ್ ಮಗ ಬಂದು ಶಾಪಿಂಗಿಗೆ ಹೋಗ್ತೀವಿ ಅಂದಾಗ ಸ್ವಲ್ಪ ನಿಲ್ಲು ಅಂತ ಲೌಡ್ ಸ್ಪೀಕರ್ ಇಡ್ತಾರೆ. ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರ್ ನೀವು ಸ್ವಲ್ಪ ಜೋಪಾನಾಗಿರಿ ಅಂತ. ನಾವ್ಯಾಕೆ ಜೋಪಾನಾಗಿರಬೇಕು, ನಾವೇನು ಸಂಧ್ಯನ ಸಾಯಿಸಿಲ್ಲ ಅಂದಾಗ, ಇಲ್ಲ ಸಂಧ್ಯನ ಸಾವು ಅಂದ ತಕ್ಷಣ ಗೊತ್ತಾಗದೆ ಹೆಸರು ಬರೋದೇ ಫಸ್ಟು ನೀವು, ಹಾಗಾಗಿ ಸ್ವಲ್ಪ ಹುಷಾರಾಗಿರಿ, ಇನ್ನು ಏನೇ ಈ ಕೇಸ್ ಬಗ್ಗೆ ಅಪ್ಡೇಟ್ ಬಂದರೂ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಹಾಗಾದರೆ ಫಸ್ಟು ಆ ಫೋನ್ ಯಾರ ಹತ್ರ ಇದೆ ಅವರನ್ನ ಎನ್ಕ್ವೈರಿ ಮಾಡಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಈ ಕಡೆ ವಂದನ ಭಯಪಟ್ಟು, ಸರ್ ಅಪ್ಪ ಸಂಧ್ಯಂದು ಫೋನ್ ಸಿಕ್ಕಿದ್ಯಾ ಅಂತ ಗಾಬರಿಯಿಂದ ಕೇಳ್ತಾಳೆ. ವಂದನ ಇದ್ದವಳು ಮತ್ತೆ ಕೇಳ್ತಾಳೆ, ಡ್ಯಾಡ್ ಸಂಧ್ಯಾ ಏನಾರು ಮತ್ತೆ ಬಂದ್ಲಾ ಅಂದಾಗ ವಿಕ್ಕಿ ಇದ್ದವನು ಅದು ಹೆಂಗಾಗುತ್ತೆ, ಅವಳು ಸತ್ತು ಸಮಾಧಿ ಆಗಿದ್ದಾಳೆ ಅಂತ ಹೇಳ್ತಾರೆ. ವಂದನ ಇದ್ದವಳು, ವಿಕ್ಕಿ ಮದುವೆ ಹೆಂಗಾರು ಮಾಡಿ ಡ್ಯಾಡ್, ಇಲ್ಲಾಂದರೆ ನನ್ನ ಕನಸೆಲ್ಲ ನುಚ್ಚು ನೂರಾಗುತ್ತೆ ಅಂತ ಹೇಳ್ತಾರೆ. ಆವಾಗ ಶಕ್ತಿ ಪ್ರಸಾದ್ ಇದ್ದನು, ಸಂಧ್ಯಾನೇ ಎದ್ದು ಬಂದರೂ ಸಹ ವಿಕ್ಕಿ ಮದುವೆ ಆಗೇ ಆಗುತ್ತೆ, ನೀವು ಯಾರೇ ಕೇಳಿದರೂ ನಮಗೂ ಈ ಸಾವಿಗೂ ಏನು ಸಂಬಂಧ ಇಲ್ಲ ಥರನೇ ನೀವು ಇರಬೇಕು ಅಂತ ಹೇಳ್ತಾನೆ ಶಕ್ತಿ ಪ್ರಸಾದ್. ಈ ಕಡೆ ಭಾರ್ಗವಿ ರೂಮಲ್ಲಿ ಫೈಲ್ ಇಟ್ಕೊಂಡು ಎನ್ಕ್ವೈರಿ ಮಾಡುವಾಗ, ಸುಳ್ಳಿನ ಮೇಲೆ ಸುಳ್ಳು ಹೇಳಿ ನಿನ್ನ ಕೇಸ್ನ ಮುಚ್ಚಬೇಕು ಅಂತ ಇದ್ದಾರೆ ಸಂಧ್ಯಾ, ಈ ಸಲ ಏನೇ ಆಗಲಿ ಅಪರಾಧಿಗೆ ಶಿಕ್ಷೆ ಕೊಡೋ ತನಕ ನಾನು ಸುಮ್ಮನೆ ಬಿಡಲ್ಲ, ಈ ಸಲ ಎಲ್ಲ ಪ್ರೂಫ್ ತಗೊಂಡೇ ನಾನು ಕೋರ್ಟಿಗೆ ಹೋಗೋದು, ಆವಾಗನೇ ನಿನ್ನ ಆತ್ಮಕ್ಕೂ ಶಾಂತಿ ಸಿಗೋದು ಅಂತ ಹೇಳ್ತಿರುವಾಗ ಅರ್ಜುನ್ ಬರ್ತಾನೆ. ಅವಳನ್ನ ಫೈಲ್ ತಗೊಂಡು ಸೀದಾ ಸಂಧ್ಯಾ ಒಂದು ಫೋಟೋದ ಹಿಂದೆ ತೆಗೆದು ಅರ್ಜುನ್ ಮುಂದೆ ಬರುವಾಗ ಅರ್ಜುನ್ ಕೇಳ್ತಾನೆ, ಯಾಕೆ ಏನಾಯಿತು ಅಂತ ಕೇಳ್ತಾನೆ ಅರ್ಜುನ್. ಆವಾಗ ಅರ್ಜುನ್ ಕೇಳ್ತಾನೆ, ಹಳೆ ಫೈಲ್ನ ಇಟ್ಕೊಂಡು ಎಲ್ಲ ಎನ್ಕ್ವೈರಿ ಮಾಡ್ತಿದ್ದೀರಲ್ಲ, ಹೀಗೆ ಲಾನ ಟಚ್ಚಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಗುಡ್ ಅಂತ ಹೇಳ್ತಾನೆ. ಭಾರ್ಗವಿಗೂ ಖುಷಿಯಾಗುತ್ತೆ. ನೀವು ಕೇಸ್ನ ನಡೆಸೋ ಕಾಲ, ಕೋರ್ಟಿಗೆ ಹೋಗೋ ಕಾಲ ಆದಷ್ಟು ಬೇಗ ಬಂದೇ ಬರುತ್ತೆ ಅಂತ ಅರ್ಜುನ್ ಭಾರ್ಗವಿಗೆ ಹೇಳ್ತಾನೆ. ಭಾರ್ಗವಿ ಮನಸ್ಸಲ್ಲೂ ನಾನು ಅದೇ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ರಿತುದೊಂದು ಮದುವೆ ಮುಗಿದ ತಕ್ಷಣ ನಿಮ್ಮನ್ನು ಕೆಲಸಕ್ಕೆ ಕಳ್ಸೋದು ಬಗ್ಗೆ ನಾನು ಈ ಮನೆಯಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಹಬ್ಬ ಮದುವೆ ಶಾಪಿಂಗ್ ಅಂತೂ ಸಾಕಾಯಿತು, ಯಾಕಂದರೆ ನಮಗೂ ಗೊತ್ತಿಲ್ಲ ನಮ್ಮ ಮದುವೆ ಹೇಗಾದ್ರು ನೇರವಾಗಿ ಆಯ್ತಲ್ಲ, ಈ ಮದುವೆಲಿ ಇಷ್ಟು ಶಾಪಿಂಗ್ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ ಅಲ್ಲ ಅಂದ್ಕೊಂಡು ಸುಸ್ತಾಗಿ ಕೂತ್ಕೊಂಡು ಅರ್ಜುನ್ ಹೇಳ್ತಾ ಇರ್ತಾನೆ. ಅರ್ಜುನ್ ಹೇಳ್ತಾನೆ, ತುಂಬ ಗಂಟಲು ಒಣಗ್ತಿದೆ, ಒಂದು ಲೋಟ ನೀರು ತರ್ತೀರಾ ಅಂತ. ಸರಿ ಅಂತ ನೋಡುವಾಗ ಒಂದು ಟೇಬಲಲ್ಲಿ ಒಂದು ಪೇಜನ್ನ ಅಲ್ಲೇ ಬಿಟ್ಟಿರ್ತಾಳೆ. ಅದು ನೋಡ್ಕೊಂಡು ಬೇಗ ಹೋಗಿ ಅರ್ಜುನಿಗೆ ನೀರು ತಂದು ಕೊಡ್ತಾನೆ. ಅರ್ಜುನ್ ನೀರು ಕುಡಿತಿರ್ತಾನೆ. ಅವಳು ಆ ಪೇಜನ್ನೇ ನೋಡ್ತಾ ಇರ್ತಾಳೆ. ಅರ್ಜುನ್ ನೀರು ಕುಡಿತಾ, ನೋಡಿ ನಿಮ್ಮ ಫೈಲಿಂದ ಒಂದು ಪೇಪರ್ ಬಿದ್ದೋಗಿದೆ ಅಂತ ಹೇಳ್ತಾನೆ. ಆವಾಗ ಸ ಭಾರ್ಗವಿದ್ದವಳು, ಸರಿ ನಾನು ಅದೊಂಚೂರು ಅದನ್ನು ತೆಗೆದಿಡ್ತೀನಿ ಅಂತ ಫೈಲಿಗೆ ತಗೊಂಡೋಗಿ ಇಟ್ಬಿಡ್ತಾಳೆ. ಭಾರ್ಗವಿ ಕೇಳ್ತಾಳೆ, ವಿಕ್ಕಿ ಬಗ್ಗೆ ಅಷ್ಟು ಗೊತ್ತಿದ್ದು ನೀವು ಯಾಕೆ ರಿತುನ ಈ ಮದುವೆಗೆ ಒಪ್ಪಿಸಿದ್ರಿ, ಈ ಮದುವೆನ ಮಾಡಿಸ್ತಿದ್ದೀರಿ ಅಂದಾಗ ಅರ್ಜುನ್ ಹೇಳ್ತಾನೆ, ಇಲ್ಲ ಡ್ಯಾಡು ಪ್ರೂಫ್ ಮಾಡಾಯ್ತಲ್ಲ, ವಿಕ್ಕಿದು ಏನೂ ಇಲ್ಲ ಅಂತ. ಈಗ ಇಲ್ಲದೆ ಇರ್ಬೋದು, ಮುಂದೊಂದು ದಿನ ಅವ್ರಿಗೆ ಏನಾದ್ರು ಶಿಕ್ಷೆ ಆದರೆ ಅಂತ ಹೇಳ್ತಾಳೆ ಭಾರ್ಗವಿ. ಇಲ್ಲ, ಹಾಗೇನೂ ಆಗಲ್ಲ, ರಿತು ಜೀವನ ಇರೋದೇ ವಿಕ್ಕಿಯಿಂದ, ಹಾಗಾಗಿ ನೀವು ನಿಮ್ಮ ಲಾಯರ್ ಬುದ್ಧಿನ ಬಿಟ್ಟು ಒಂದು ಅತ್ತಿಗೆಯಾಗಿ ಯೋಚನೆ ಮಾಡಿ ರಿತು ಜೀವನನ ಇದು ಮಾಡಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಿಸೋ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ಅರ್ಜುನ್ ಆ ಕಡೆ ಹೋಗ್ತಾರೆ. ಭಾರ್ಗವಿ ಯೋಚನೆ ಮಾಡ್ಕೊಂಡು ಅಲ್ಲೇ ನಿಲ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.